ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರು ತುರಾತುರಿಯಲ್ಲಿ ಏನು ನಮ್ಮ ರಾಮನಗರ ಜಿಲ್ಲೆನ ಬೆಂಗಳೂರು ದಕ್ಷಿಣವನ್ನಾಗಿ ಏನು ಚೇಂಜ್ ಮಾಡಿದ್ರು, ಎಲ್ಲೋ ಒಂದ್ ಕಡೆ ಜಿದ್ದಿಗೆ ಬಿದ್ದಂತೆ ಕುಮಾರಸ್ವಾಮಿ ಅವರ ಏನು ರಾಮನಗರ ಜಿಲ್ಲೆನ 2006ರಲ್ಲಿ ಮಾಡಿದ್ರು. ಅಂದಿನ CM ಆಗಿದಂಥ ಸಂದರ್ಭದಲ್ಲಿ ಮಾಡಿದ್ದನ್ನು ಇವತ್ತು ಉಪಮುಖ್ಯಮಂತ್ರಿ ಆಗಿರುವಂಥ ಡಿ.ಕೆ. ಶಿವಕುಮಾರ್ ಅವರು ಏನು ದಕ್ಷಿಣ ಅಂತ ಏನು ಮಾಡಿದ್ದಾರೆ, ಬೆಂಗಳೂರು ದಕ್ಷಿಣ ಅಂತ ಏನು ಮಾಡಿದ್ದಾರೆ, ಎಲ್ಲ ಒಂದ್ ಕಡೆ ಇವರು ಮರ್ತಿರ್ಬೋದು, ನಾವಂತೂ ಮರ್ತಿಲ್ಲ. ಎಲ್ಲ ಒಂದ್ ಕಡೆ ವಿರೋಧ ಪಕ್ಷದಲ್ಲಿರುವಂಥ ನಾವು ಎಲ್ಲ ಒಂದ್ ಕಡೆ ಇವ್ರನ್ನ ಕೇಳ್ತಿದ್ದೀನಿ ಪ್ರಶ್ನೆಯನ್ನ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, JDS ಪಕ್ಷದ ಒಬ್ಬ ಕಟ್ಟಾಳುವಾಗಿ, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ನೀವು ಮೇಕೆದಾಟು ಯೋಜನೆಗೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಏನು ಹೋರಾಟ ಮಾಡಿದ್ರಿ. ಅವತ್ತು ಆ ಹೋರಾಟ 2 ವರ್ಷದ ಹಿಂದ್ಗಡೆ ಮಾಡಿದಂಥ ಹೋರಾಟ ಇವತ್ತು ಅದ್ರ ಪ್ರತಿಫಲ ಏನು? ಇವತ್ತು ಅದನ್ನ ಏನು ಮರ್ತಿದ್ದೀರಾ? ಇವತ್ತು ಅಣೆಕಟ್ಟನ್ನ ಕಟ್ಟಿ ತಮಿಳ್ನಾಡಿಗೆ ನೀರು ಹೋಗ್ದಿರೋಂಥ ಮಾಡಿ ನಮ್ಮ ಒಂದು ರಾಜ್ಯಕ್ಕೆ ಉಪಯೋಗ ಆಗುವಂಥ ರೀತಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಇಡೀ ನಿಮ್ಮ ಒಂದು ಕಾಂಗ್ರೆಸ್ ಏನು ಕಟ್ಟಾಳುಗಳು, ನಾಯಕರುಗಳು, ಮತ್ತೆ ಮಹಾನಾಯಕರುಗಳು, ಮತ್ತೆ ನಿಮ್ಮ ಕಾರ್ಯಕರ್ತರುಗಳು, ಇಡೀ ಒಂದು ಸಮೂಹ ಚಿತ್ರಧಾರೆಗಳು ಎಲ್ಲರೂ ಸೇರಿ ಇವತ್ತು ಅವತ್ತು ದಿನಗಳಲ್ಲಿ ನೀವು ಏನು ಹೋರಾಟಕ್ಕೆ ಇಳಿದ್ರಿ. ದೊಡ್ಡ ಏನು ಆ ಸಂದರ್ಭದಲ್ಲಿ ಕೋವಿಡ್ ಇದ್ರೂ ಸಹ ಏನು ತಮ್ಮ ಹೋರಾಟವನ್ನು ಮಾಡ್ಕೊಂಡು ಯಶಸ್ವಿ ಮಾಡ್ಕೊಂಡ್ರಿ. ಆ ಒಂದು ಯಶಸ್ವಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾಕಿಲ್ಲ? ಮಾನ್ಯ ಮಹಾನಾಯಕರೇ ಡಿ.ಕೆ. ಶಿವಕುಮಾರ್ ಅವರೇ, ಏನು ನಿಮ್ಗೇನಾದರೂ ವ್ಯಕ್ತಿಗತವಾಗಿ ದ್ವೇಷ ಇದ್ರೆ ಕುಮಾರಣ್ಣ ಅವ್ರಿಗೆ ನೀವು ಹೋರಾಟ ಮಾಡಿ, ಚುನಾವಣೆ ಸಂದರ್ಭದಲ್ಲಿ ಫೇಸ್ ಟು ಫೇಸ್ ಟು ಮತ್ತೆ ಜಿದ್ದಿಗೆ ಬೀಳಿ. ಅದು ಬಿಟ್ಟು ಇವತ್ತು ರಾಮನಗರನ ನೀವು ಜಿಲ್ಲೆನ ಚೇಂಜ್ ಮಾಡ್ಬೇಕಂತೇಳಿ ನಿಮ್ಗೆ ಯಾವ ಒಂದು ಹಕ್ಕಿದೆ? ಬೆಂಗಳೂರು ದಕ್ಷಿಣ ಮಾಡಿಬಿಟ್ರೆ ಎಲ್ಲೋ ಒಂದ್ ಕಡೆ ಭೂಮಿಗೆ ಬೆಲೆ ಬಂದ್ಬಿಡುತ್ತಾ? ಇವತ್ತು ದೊಡ್ಡ ದೊಡ್ಡ ವಿಮಾನ ನಿಲ್ದಾಣಗಳು ರಾಮನಗರಕ್ಕೆ ಬಂದ್ಬಿಡುತ್ತಾ? ಯೂನಿವರ್ಸಿಟಿಗಳು ಬಂದ್ಬಿಡುತ್ತಾ? ಮತ್ತೆ ಹಾಗೆಯೇ ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು ಇಲ್ಲಿ ನಮ್ಮ ರಾಮನಗರಕ್ಕೆ ಬಂದ್ಬಿಡ್ತಾರ? ಇವತ್ತು ರಾಮನಗರ ತಾಲೂಕಾಗಿದೆ, ಇವತ್ತು ಜಿಲ್ಲೆನ ಮಾರ್ಪಾಡು ಮಾಡಿ ದಕ್ಷಿಣ ಅಂತ ಅಧಿಕಾರಿಗಳಿಗೆ ಬುಲಾವನ್ನ ಕೊಟ್ಟಿದ್ದೀರಾ. ನೀವು ನಿಮಗೆ ಮುಂದಿನ ದಿನಗಳಲ್ಲಿ ಬೆಳೆಸ್ಬೇಕು ಅಂತ ಹೇಳಿದ್ರೆ ರಾಮನಗರದಲ್ಲಿ ನೀರಾವರಿ ಸಮಸ್ಯೆ ಇದೆ, ಅದನ್ನ ಸರಿ ಮಾಡಿ. ರಾಮನಗರದಲ್ಲಿ ಏನು ಒಳಚರಂಡಿಗಳು ಸರಿಯಾಗಿ ನೀರು ಹರಿತಿಲ್ಲ, ಅದನ್ನ ಸರಿ ಮಾಡಿ. ಅರ್ಕಾವತಿ ನದಿ ನೀರಿಗೆ ಸರಿಯಾಗಿ ಅಣೆಕಟ್ಟನ್ನು ಕಟ್ಟಿ ಮತ್ತೆ ನೀರು ಬಿಡಿಸಿ. ಮತ್ತೆ ಹಾಗೆಯೇ ರಸ್ತೆ ಗುಂಡಿಗಳು ಹೋಗಿ ನೋಡಿದ್ದೀರಾ ರಾಮನಗರ ಜಿಲ್ಲೆಯಲ್ಲಿ ಏನು ಜಿಲ್ಲೆ ಆಗಿದಂಥ ಸಂದರ್ಭದಲ್ಲಿ ಮತ್ತೆ ದಕ್ಷಿಣ ಆದಂಥ ಸಂದರ್ಭದಲ್ಲಿ ಏನು ಹೋಗಿ ಗುಂಡಿಗಳು ನೋಡಿದ್ದೀರಾ? ಆ ರಸ್ತೆಗಳಿಗೆ ಗುಂಡಿ ಮುಚ್ಚಿಸಿ. ಎಷ್ಟೆಷ್ಟು ಸಮಸ್ಯೆಗಳಿದೆ ಇವತ್ತು. ರೈತ ಬೆಳೆದಂಥ ಬೆಳೆಗೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಸರಿಯಾದಂಥ ಬೆಲೆ ಇಲ್ಲ, ಅದನ್ನು ಸರಿಪಡಿಸಿ. ಇವತ್ತು ಎಷ್ಟು ಏನು ರಾಮನಗರ ರೇಷ್ಮೆ ನಗರಿ ಅಂತ ಏನು, ರೇಷ್ಮೆ ನಗರಿ ಅಂತ ಏನು ಇಡೀ ಒಂದು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಹೆಸರು ತಗೊಂಡಿದೆ ಈ ಮಹಾನಗರ ರಾಮನಗರ ತಾಲೂಕು ಜಿಲ್ಲೆ. ಈ ಒಂದು ದಕ್ಷಿಣ ಅಂತ ಏನು ಮಾರ್ಪಾಡು ಮಾಡಿದ್ದೀರಾ, ಇವತ್ತು ರೇಷ್ಮೆ ಇಲಾಖೆಗೆ ಒಂದು ಚುರುಕನ್ನು ಇದು ಕೊಡಿ. ಒಂದು ಸರಿಯಾದಂಥ ಒಂದು ವ್ಯವಸ್ಥೆ ಇಲ್ಲ, ಸರಿಯಾದಂಥ ಒಂದು ಕಟ್ಟಡ ಇಲ್ಲ. ಇವತ್ತು ರೈತರುಗಳಿಗೆ ಸರಿಯಾದಂಥ ಬೆಲೆಗಳಿಲ್ಲ. ರೇಷ್ಮೆಗೆ ಏನು ಸರಿಯಾದಂಥ ಬೆಳೆದಂಥ ರೈತನಿಗೆ ಬೆಳೆಗೆ ಉತ್ತಮ ಬೆಲೆನ ಕಟ್ಕೊಡಿ. ಎಷ್ಟೆಷ್ಟು ಸಮಸ್ಯೆಗಳಿದೆ ಇವತ್ತು, ಪಿಲ್ಲಚರಿಗಳು ಮುಚ್ಚೋಗ್ತಿದೆ ರಾಮನಗರದಲ್ಲಿ, ಅದನ್ನ ತೆರವು ಮಾಡಿಸಿ. ಮತ್ತು ಹಾಗೆ ಇವತ್ತು ಎಷ್ಟು ಸಮಸ್ಯೆಗಳಿದೆ. ಇವತ್ತು ಕುಮಾರಣ್ಣ ಕಟ್ಟಂತ ರಾಮನಗರ ಜಿಲ್ಲೆ ಅಂತ ಏನು ಮಾಡಿ ದೊಡ್ಡ ದೊಡ್ಡ ವಿಧಾನಸೌಧಗಳು, ಕಂದಾಯ ಭವನ, ಪಂಚಾಯತ್ ಭವನ, ಪೊಲೀಸ್ ಭವನ, ಮಿನಿ ಎಲ್ಲ ಒಂದು ಕಡೆ ಅಧಿಕಾರಿಗಳಿಗೆ ಕುರ್ಚಿ ಆಗ್ತಿರುವಂಥ ಪರಿಸ್ಥಿತಿಗಳು ಇವತ್ತು ನಮ್ಮ ರಾಮನಗರ ಜಿಲ್ಲೆಯಲ್ಲಿದೆ. ಅದನ್ನ ನೀವು ಮಾರ್ಪಾಟಾಗಿ ಬೆಂಗಳೂರು ದಕ್ಷಿಣ ಅಂತ ಏನು ಮಾಡಿದ್ದೀರಾ, ಇನ್ನಷ್ಟು ಚುರುಕು ಕೊಟ್ಟು ಕಟ್ಟಡಗಳಿಗೆ ಸುಣ್ಣ ಬಣ್ಣ ಬಳಸಿ ಅಧಿಕಾರಿಗಳಿಗೆ ಕುತ್ಕೊಳ್ಳೋಕೆ ಸೌಕರ್ಯವನ್ನು ಕಲ್ಪಿಸ್ಕೊಡಿ. ಎಷ್ಟೆಷ್ಟು ಮೂಲಭೂತ ಸಮಸ್ಯೆಗಳಿದೆ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ನೀವು ಬೆಂಗಳೂರು ದಕ್ಷಿಣ ಅಂತ ಮಾರ್ಪಾಟು ಮಾಡಿಬಿಟ್ರೆ ಇಲ್ಲೇನು ಚೇಂಜ್ ಆಗಲ್ಲ. ಕಾವೇರಿ ನೀರನ್ನು ಹರಿತಾ ಇಲ್ಲ ಸರಿಯಾಗಿ, 3 ದಿನಕ್ಕೆ 2 ದಿನಕ್ಕೆ ನೀರನ್ನ ಬಿಡ್ತಿದ್ದಾರೆ. ಇಂಥದ್ದೊಂದು ರಾಮನಗರ ಪರಿಸ್ಥಿತಿ ತುಂಬ ಡೋಲಾಯಮಾನವಾಗಿದೆ. ನೀವು ರಾಮನಗರಕ್ಕೆ ಸೇರ್ಕೊಂಡಿರುವಂಥ ಮಾಗಡಿ, ಕನಕಪುರ ಮತ್ತು ಹಾಗೆ ಚನ್ನಪಟ್ಟಣ, ಏನು ಈ ಸುತ್ತಮುತ್ತ ಆರೋಹಳ್ಳಿ, ಈ ಸುತ್ತಮುತ್ತ ಏನು ನಮ್ಮ ಒಂದು ತಾಲೂಕುಗಳಲ್ಲಿದೆ, ಅಭಿವೃದ್ಧಿ ಮಾಡೋಕ್ಕೆ ನೀವು ಪಣ ತೊಡಿ. ಅದು ಬಿಟ್ಟು ನೀವು ದಕ್ಷಿಣ ಮಾಡಿ ಏನು ಪ್ರಯೋಜನ ಆಗಲ್ಲ. ನಿಮ್ಮ ದಕ್ಷಿಣ ಅಂತ ಏನು ಮಾಡಿದ್ದೀರಾ, ಬೆಂಗಳೂರು ದಕ್ಷಿಣ ಅಂತ ಮಾಡಿರೋದಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ನೀವು ಒಂದು ಏನು ಪ್ರೋಟೋಕಾಲ್ ಹಾಕೊಂಡು ಏನು ನೀವು ನಗರವನ್ನು ಸುತ್ತಿ ಏನು ಸಮಸ್ಯೆಗಳಿದೆ ಅದನ್ನ ಬಗೆಹರಿಸಿ. ಇವತ್ತು ದೊಡ್ಡ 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 IT BT ಏನು ತರಬೇಕು ಅಂತ ನೀವೇನು ಕನ್ಸ್ಕೊಂಡಿದ್ದೀರಾ ಅದನ್ನ ಮಾಡಿ ಮಾಡಿ ತೋರಿಸಿ. ಆವಾಗ ನೀವು ಬೆಂಗಳೂರು ದಕ್ಷಿಣಕ್ಕೆ ಬರುತ್ತೆ, ಏನು ಆ ಒಂದು ಕ್ರೆಡಿಟ್ ನಿಮಗೆ ಬರುತ್ತೆ. ಅದು ಬಿಟ್ಟು ಸುಮ್ಮನೆ ನಾಮಫಲಕಕ್ಕೆ ಬೋರ್ಡು ಚೇಂಜ್ ಮಾಡ್ಕೊಳ್ಳಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಏನು ನಾಮಫಲಕಗಳು ಚೇಂಜ್ ಮಾಡಿಕೊಂಡ್ರೆ ರಾಮನಗರ ಜಿಲ್ಲೆನ ದಕ್ಷಿಣ ಅಂತ ಚೇಂಜ್ ಮಾಡಿದ್ರೆ ಇದರಲ್ಲಿ ಏನು ಚೇಂಜ್ ಆಗಲ್ಲ. ಮೊದಲನೇದಾಗಿ ನಾನು ಮಹಾನಾಯಕರೇ ನಿಮ್ಗೆ ಹೇಳೋದು ಇಷ್ಟೇ, ನೀವು ರಾಮನಗರನ ಚಿತ್ರಣ ಚೇಂಜ್ ಮಾಡಬೇಕು ಅಂದರೆ ಅಭಿವೃದ್ಧಿ ಕೆಲಸ ಮಾಡಿ. ನಿಮ್ಗೆ ಮತ್ತು ನೀವು ಏನು ಮೇಕೆದಾಟು ಯೋಜನೆ ಏನು ನಮ್ಮ ನೀರು ನಮ್ಮ ಹಕ್ಕು ಒಂದು ಪಾದಯಾತ್ರೆ ಮಾಡಿದರೆ ಅದಕ್ಕೆ ಏನು ಆ ಒಂದು ಪ್ರಾಜೆಕ್ಟ್ಗೆ ನಮಗೆ ಒಂದು ಹಕ್ಕನ್ನು ಕೊಡಿ, ಆ ನೀರನ್ನು ನಮಗೆ ಉಪಯೋಗ ಆಗುವಂತೆ ಮಾಡಿ. ಇಡೀ ರಾಜ್ಯದಲ್ಲಿ ಏನು ಎದ್ದಿದೆ, ಎಷ್ಟು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳಿ ನನ್ನ ಮಹಾನಾಯಕರಾದಂಥ ಡಿ.ಕೆ. ಶಿವಕುಮಾರ್ಗೆ ಕೇಳಿಕೊಂಡು ನಾನು ಈ ವಿಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತು ವಂದೇ ಮಾತರಂ.